ನಮಸ್ತೆ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಲ್ಲಿ ಗೊರಕೆ ಶಬ್ದ ಜಾಸ್ತಿ ಇರುತ್ತೆ. ಅವರು ಮಲಗಿದಾಗ ಅವರಿಗೇನು ತ್ರಾಸಾಗುತ್ತೋ ಬಿಡುತ್ತೋ ನೆಕ್ಸ್ಟ್, ಆದರೆ ಅಕ್ಕಪಕ್ಕದವರಿಗೆ ತುಂಬ ತೊಂದರೆ ಆಗುತ್ತಿರುತ್ತೆ. ಅದಕ್ಕೆ ಮಹಿಳೆಯರು ಗೊರಕೆ ಹೊಡೆಯಲು ಇವೇ ಸಾಮಾನ್ಯ ಕಾರಣಗಳಿರ್ಬೋದು. ಆ ಸಾಮಾನ್ಯ ಕಾರಣಗಳು ಯಾವುವು ಎಂದು ತಿಳಿದುಕೊಳ್ಳೋಣ. ಮಹಿಳೆಯರಿಗೆ ಹೋಲಿಸಿದರೆ ಪುರುಷರ ಗೊರಕೆ ಹೊಡೆಯುವ ಸಾಧ್ಯತೆ ಹೆಚ್ಚಿದ್ದರೂ ಕೆಲವು ಪ್ರಮುಖ ಕಾರಣಗಳು ಮಹಿಳೆಯರು ಜೋರಾಗಿ ಗೊರಕೆ ಹೊಡೆಯಲು ಕಾರಣವಾಗ್ಬೋದು. ಅಂತಹ ಕಾರಣಗಳು ಹೀಗಿವೆ. ಹಾರ್ಮೋನ್ ಅಸಮತೋಲನ, ವಿಶೇಷವಾಗಿ ಋತುಬಂಧದ ಸಮಯದಲ್ಲಿ ಹಾರ್ಮೋನುಗಳ ಏರಿಳಿತಗಳು ಗಂಟಲಿನ ಸ್ನಾಯುಗಳ ಟೋನ್ ಕಡಿಮೆಯಾಗಲು ಕಾರಣವಾಗಿರ್ಬೋದು. ಇದರಿಂದ ಗೊರಕೆ ಹೊಡೆಯುವ ಸಾಧ್ಯತೆ ಹೆಚ್ಚು. ಹಾಗೆ ಅಧಿಕ ತೂಕ, ಹೆಚ್ಚುವರಿ ತೂಕ ವಿಶೇಷವಾಗಿ ಕುತ್ತಿಗೆಯ ಸುತ್ತ ವಾಯು ಮಾರ್ಗವನ್ನು ನಿರ್ಬಂಧಿಸಬಹುದು ಮತ್ತು ಗೊರಕೆಯ ಸಾಧ್ಯತೆಯನ್ನು ಹೆಚ್ಚಿಸಬಹುದು. ಕೆಲವು ಔಷಧಗಳು, ಸ್ಲೀಪಿಂಗ್ ಟ್ಯಾಬ್ಲೆಟ್ ಅಥವಾ ಸ್ನಾಯು ಸಡಿಲಗೊಳಿಸುವಂಥ ಕೆಲವು ಔಷಧಿಗಳು ಗಂಟಲಿನ ಸ್ನಾಯುಗಳನ್ನು ಸಡಿಲಗೊಳಿಸಿ ಗೊರಕೆ ಕಾರಣವಾಗ್ಬೋದು. ಗರ್ಭಧಾರಣೆ, ಗರ್ಭಾವಸ್ಥೆಯಲ್ಲಿ ಮಹಿಳೆಯರು ಹೆಚ್ಚುವರಿ ತೂಕವನ್ನು ಪಡೆಯುತ್ತಾರೆ ಮತ್ತು ಮೂಗಿನ ಕುಳಿಯಲ್ಲಿನ ರಕ್ತನಾಳಗಳು ವಿಸ್ತರಿಸುವುದರಿಂದ ಗೊರಕೆ ಸಾಮಾನ್ಯವಾಗಿದೆ. ದಣಿವು, ತುಂಬ ದಣಿದಾಗ ಸ್ನಾಯುಗಳು ವಿಶ್ರಾಂತಿಯನ್ನು ಬಯಸುತ್ತವೆ. ಧ್ವನಿಪೆಟ್ಟಿಗೆಯು ಸದ್ದು ಮಾಡುವ ಶಬ್ದವನ್ನು ಉಂಟು ಮಾಡುತ್ತದೆ. ಅದು ತುಂಬ ಶಾಂತವಾಗಿದ್ದಾಗ ನಾವು ಗೊರಕೆ ಎಂದು ಕರೆಯುತ್ತೇವೆ. ಮಲಗುವ ಸ್ಥಾನ, ಗೊರಕೆಯು ನಿಮ್ಮ ಬೆನ್ನ ಮೇಲೆ ಮಲಗುವ ಒಂದು ದೊಡ್ಡ ಪರಿಣಾಮವಾಗಿದೆ. ತುಂಬ ಮೃದುವಾಗಿ ಅಥವಾ ದೊಡ್ಡದಾದ ದಿಂಬನ್ನು ಬಳಸುವುದು ಸಹ ಸಮಸ್ಯೆ ಉಂಟು ಮಾಡಬಹುದು. ಸೈನಸ್, ಮೂಗಿನ ಪೊಲಿಪ್ಸ್ ಅಥವಾ ವಿಚಲಿತ ಸ್ಟೇ ಸೆಪ್ಟಮ್, ಒಂದು ಮೂಗಿನ ಹೊಳ್ಳೆಯನ್ನು ಇನ್ನೊಂದರಿಂದ ಬೇರ್ಪಡಿಸುವ ಗೋಡೆಯು ಜೋಡಣೆ ಇಲ್ಲದಿದ್ದಾಗ ನಿಮ್ಮ ಮೂಗಿನ ಸಮಸ್ಯೆಗಳಿಂದ ನೀವು ವಾಯುಮಾರ್ಗವನ್ನು ನಿರ್ಬಂಧಿಸಬಹುದು. ಥೈರಾಯ್ಡ್ ಥೈರಾಯ್ಡ್ ಹಾರ್ಮೋನು ಉತ್ಪಾದನೆ ಕಡಿಮೆಯಾದಾಗ ಅದು ಇದು ಗಟ್ಟಿಯಾದ ಧ್ವನಿ, ನಿಧಾನವಾಗಿ ಮಾತು ಮತ್ತು ಹೃದಯ ಬಡಿದಂಥ ಸಮಸ್ಯೆಗಳಿಗೆ ಕಾರಣವಾಗ್ಬೋದು. ಹೆಚ್ಚುವರಿಯಾಗಿ ಸ್ಥಿತಿ ಗೊರಕೆ ಕೊಡುಗೆಗೆ ಕಾರಣವಾಗುತ್ತೆ. ಅದು ಅಲ್ಲದೆ ಹಗಲಿನಲ್ಲಿ ನಾವು ತುಂಬ ದಣದಿದ್ದರೆ ರಾತ್ರಿ ಮಲಗಿದಾಗ ನಿಶ್ಚಿಂತೆಯಾಗಿ ಮಲಗೋದ್ರಿಂದ ಗೊರಕೆ ಶಬ್ದ ಬರೋದು ಮಲಗಿದವರಿಗೆ ಕಾ ಕೇಳೋದಿಲ್ಲ, ಆದರೆ ಅಕ್ಕಪಕ್ಕದ ಇದ್ದವರಿಗೆ ತುಂಬಾ ತೊಂದರೆ ಕೊಡುತ್ತೆ. ಆಗ ಸ್ವಲ್ಪ ಪಕ್ಕ ಇದ್ದವರು ಅವರಿಗೆ ಸೈಡಿಗೆ ಮಲಗಿಸಿದರೆ ಆ ಗೊರಕೆ ಶಬ್ದ ಕಡಿಮೆ ಆಗುತ್ತೆ. ಹಾಗೆ ಈಗೆಲ್ಲ ಟೆಕ್ನಾಲಜಿ ಜಾಸ್ತಿ ಬಂದಿದೆ, ಅದರಲ್ಲಿ ಗೊರಕೆ ಕಡಿಮೆ ಆಗುವಂಥ ಎಷ್ಟೋ ಸಾಧನಗಳು ಬಂದಿವೆ. ಆದರೂ ನಮ್ಮ ದಿನಚರಿಯಲ್ಲಿ ಮತ್ತು ದೇಹದಲ್ಲಿ ಇರುವ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಂಡ್ರೆ ತನ್ನಿಂತಾನೇ ಗೊರಕೆ ಶಬ್ದನೂ ಹೋಗುತ್ತೆ, ಅದರ ಜೊತೆ ನಮ್ಮ ಆರೋಗ್ಯನೂ ಸುಧಾರಿಸುತ್ತೆ. ಅದಕ್ಕಾಗಿ ನಮ್ಮ ದೇಹ ಮತ್ತು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಪೂರ್ಣ ಜವಾಬ್ದಾರಿ ನಮ್ಮದಾಗಿರುತ್ತೆ. ಅದಕ್ಕೆ ನಾವು.